ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಸಮನಾರ್ಥಕ ಪದಗಳು, ಈ ಸಮನಾರ್ಥಕ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಮನಾರ್ಥಕ ಪದಕೋಶ. ಅಂತಕ ಯಮ ಮೃತ್ಯು, ಅಂತರ ವ್ಯತ್ಯಾಸ ಭೇದ, ಅಂತರಂಗ ಮನಸ್ಸು ಅಂತರಾಳ, ಅಂತರ್ಧಾನ ಮಾಯೆ ಅದೃಶ್ಯ, ಅಂದ ಚಲುವು ಸೊಬಗು, ಅಂಧಣ ಮೇನೆ ಪಲ್ಲಕ್ಕಿ, ಅಂಧಕಾರ ತಮ ಕತ್ತಲು, ಅಂಬುಜ ಕಮಲ ತಾವರೆ, ಅಂಬುದ ಮುಗಿಲು ಮೋಡ, ಅಂಬುದಿ ಸಮುದ್ರ ಕಡಲು, ಅಂಶ ಭಾಗ ಘಟಕ, ಅಂಶು ಕಿರಣ ರಶ್ಮಿ, ಅಕ್ಷಿ ಕಣ್ಣು ನೇತ್ರ ನಯನ, ಅಗ್ನಿ ಬೆಂಕಿ ಅನಲ, ಅಗ್ರಗಣ್ಯ ಪ್ರಧಾನ ಮುಖ್ಯ, ಅಜಿನ ಚರ್ಮ ತೊಗಲು, ಅಜ್ಞಾತ ತಿಳಿಯದ ಗೊತ್ತಾಗದ, ಅಜ್ಞಾನ ಅವಿದ್ಯೆ ಮೂರ್ಖತನ, ಅಡವಿ ಕಾಡು ವನ ಅರಣ್ಯ, ಅಡಿ ಪಾದ ಹೆಜ್ಜೆ.